Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ಇಂದು ರಾತ್ರಿ ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸಪೋಸ್ ಈ ವಿಡಿಯೋನ ನೀವು ನಾಳೆ ನೋಡಿದ್ರು, ಮುಂದಿನ ಮುಂದಿನ ತಿಂಗಳು, ಮುಂದಿನ ವರ್ಷಗಳಲ್ಲಿ ನೋಡಿದ್ರು ಇದು ರೆಸೊನೇಟ್ ಆಗುತ್ತೆ. ಅಲ್ಲಿಂದ ಒಂದು ವಾರಗಳಲ್ಲಿ ಇದು ರೆಸೊನೇಟ್ ಆಗುತ್ತೆ ಅಂತ ಹೇಳಬಹುದು. ಇಂದು ರಾತ್ರಿ ನಿಮ್ಮ ಪರ್ಸನ್ ನಿಮ್ಮ ವಿಚಾರವಾಗಿ ಏನು ಥಿಂಕ್ ಮಾಡ್ತಾರೆ, ಅವ್ರಿಗೆ ಏನೆಲ್ಲ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ, ಯಾವ ರೀತಿ ಬದಲಾಗ್ತಾ ಇದೆ ನಿಮ್ಮ ನಿಮ್ಮ ಮೇಲೆ ಫೀಲಿಂಗ್ಸ್ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸೊ ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಪರ್ಸನ್ ಇಂದು ನಿಮ್ಮ ವಿಚಾರವಾಗಿ ಏನು ಥಿಂಕ್ ಮಾಡ್ತಾರೆ? ನಾನು ಯಾಕೆ ಇಂದು ರಾತ್ರಿ ಅಂತ ಹೇಳಿದೆ ಅಂದರೆ, ಬೆಳಿಗ್ಗೆ ಹೊತ್ತು ಅವರ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಫ್ರೆಂಡ್ಸ್ ಆಗಿರಬಹುದು, ಅಥವಾ ಥರ್ಡ್ ಪಾರ್ಟಿ ಆಗಿರಬಹುದು, ಫ್ಯಾಮಿಲೀಸ್ ಜೊತೆ ಆಗಿರಬಹುದು, ಕೆಲಸದ ವಿಚಾರದಲ್ಲಿ ಆಗಿರಬಹುದು, ಕೊಲೀಗ್ ಜೊತೆ ಆಗಿರಬಹುದು, ಟೈಮ್ ಕಳೆದ್ಬಿಡ್ತಾರೆ. ಆದರೆ ನೈಟ್, ರಾತ್ರಿ ಹೊತ್ತು ನಿಮ್ಮ ಬಗ್ಗೆ ಅಟ್ಲೀಸ್ಟ್ ಒಂದಾದರೂ ಯೋಚನೆ ಬರಬೇಕಲ್ಲ, ಏನು ಥಿಂಕ್ ಮಾಡ್ತಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ನ ಇಟ್ಟಿದ್ದೀನಿ. ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳ್ತಾ ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಹಾಗೆ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ಕಾಲ್ ರಿಸೀವ್ ಆಗಲಿಲ್ಲ ಅಂತ ಹೇಳಿದ್ರೆ ಸಪೋಸ್ ವಾಟ್ಸಪ್ಪಲ್ಲಿ ನೀವು ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳ್ತಾ ಇದೊಂದು ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿರುತ್ತೆ ನೋಡೋಣ. ನಿಮ್ಮ ಪರ್ಸನ್ ಈ ವಿಚಾರವಾಗಿ, ಈ ಪ್ರೀತಿ ವಿಚಾರವಾಗಿ ಯಾವ ರೀತಿ ಬದಲಾಗಿದ್ದಾರೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ ಮೂರು ಬಾರಿ ಹೇಳಿ. ಇಂದು ರಾತ್ರಿ ಏನು ಥಿಂಕ್ ಮಾಡ್ತಾರೆ ನಿಮ್ಮ ಪರ್ಸನ್ ನಿಮ್ಮ ವಿಚಾರವಾಗಿ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಏನು ಥಿಂಕ್ ಮಾಡ್ತಾ ಇದ್ದಾರೆ, ಏನು ಥಿಂಕ್ ಮಾಡ್ತಾರೆ, ಯಾವ ರೀತಿ ಬದಲಾಗ್ತಾ ಇದೆ ನಿಮ್ಮ ವಿಚಾರದಲ್ಲಿ ಅವರ ಎನರ್ಜಿ ಅನ್ನೋದು. ಸೊ ಓಕೆ, ನಿಮ್ಮ ಪರ್ಸನ್ನಿಗೆ ಏನಾಗಿದೆ ಅಂತ ಹೇಳಿದ್ರೆ, ಮೂರನೇ ವ್ಯಕ್ತಿ ತುಂಬ ಬಲವಾಗಿದ್ದಾರೆ. ಸೊ ಇಲ್ಲಿ ಥಿಂಕ್ ಮಾಡೋದಕ್ಕೆ ಹೋಗ್ತಾ ಇದ್ದಂಗೆನೆ ಮೂರನೇ ವ್ಯಕ್ತಿ ಅವರ ಮೈಂಡ್ನ ಡೈವರ್ಟ್ ಮಾಡ್ತಾರೆ ಅಂತಲೂ ತೋರಿಸ್ತಾ ಇದೆ ಇಲ್ಲಿ. ಸೊ ಎಷ್ಟೋ ವಿಚಾರಗಳು ನಿಮ್ಮಿಂದ ಅವರು ಮುಚ್ಚಿಟ್ಟಿದ್ದಾರೆ. ಇಲ್ಲಿ ನೀವು ಡಿಪ್ರೆಷನ್ಗೊಳಗಾಗಿದ್ದೀರಾ ಅಂತಲೂ ಕೂಡ ತೋರಿಸ್ತಾ ಇದೆ.
ಒಂದು ಒಂದಷ್ಟು ಈ ಎರಡು ತಿಂಗಳ ನಂತರ ಹೊಸ ರೀತಿ ಮಾತುಕತೆಗಳು ಶುರು ಆಗುತ್ತೆ. ಬಟ್ ಅವರೇ ನಿಮ್ಮ ಪರ್ಸನ್ನೇ ಥಿಂಕ್ ಮಾಡಿಲ್ಲ, ಇನ್ನು ನಾನು ಅವನ ಜೊತೆ ಮಾತಾಡಬೇಕು, ಅವಳ ಜೊತೆ ಮಾತಾಡಬೇಕು ಅನ್ನೋದು ಇನ್ನೂ ಥಿಂಕ್ ಮಾಡಿಲ್ಲ ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ಇಲ್ಲಿ ಥರ್ಡ್ ಪಾರ್ಟಿ ಸ್ಟ್ರಾಂಗ್ ಆಗಿರೋದ್ರಿಂದ ಥರ್ಡ್ ಪಾರ್ಟಿ ಒಟ್ಟಿಗೆ ಕನೆಕ್ಷನ್ ಚೆನ್ನಾಗೇ ಇದೆ. ನಿಮ್ಮ ಪರ್ಸನ್ ಏನಾದರೂ ನಿಮ್ಮ ಮೈ ನಿಮ್ಮ ವಿಚಾರವಾಗಿ ಮೈಂಡ್ ಬರ್ತಾ ಇದ್ದಂಗೆ ಅಲ್ಲಿ ಡೈವರ್ಟ್ ಮಾಡೋದಕ್ಕೆ ಮಾಡೋದಕ್ಕೆ ಅಂತಾಗಲಿ ಅಥವಾ ಡೈ ಅವ್ರಿಗೆ ಡೈವರ್ಟ್ ಮಾಡೋದಕ್ಕೆ ಅಂತಾಗಲಿ ಥರ್ಡ್ ಪಾರ್ಟಿ ತುಂಬಾ ಸ್ಟ್ರಾಂಗ್ ಆಗಿ ಒಂದು ಮಾತುಕತೆಗಳಲ್ಲಾಗಿರಬಹುದು ಮೈಂಡ್ನ ಡೈವರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಸುಮಾರಷ್ಟು ಯೋಚನೆಯಿಂದ ನೀವು ಕುಗ್ಗಿ ಹೋಗ್ತಿದ್ದೀರಿ. ಸೊ ಇಲ್ಲಿ ಮುಂದೆ ನಿಮ್ಮ ಪರ್ಸನ್ ಮತ್ತೆ ಮಾತಾಡ್ತಾರಾ, ಮತ್ತೆ ಮಾತಾಡುವಂಥ ಯೋಚನೆ ಮಾಡ್ತಾ ಇದ್ದಾರಾ? ನಿಮ್ಮ ಪರ್ಸನಿಗೆ ನೀವು ಯಾವ ಥರ ವ್ಯಕ್ತಿ ಅಂತ ಗೊತ್ತಾಗಿದೆ, ಗೊತ್ತಿದೆ ಅವ್ರಿಗೆ. ಬಟ್ ಆದರೆ ಅದನ್ನು ಹೇಳ್ಕೊಂಡ್ರೆ ಮತ್ತೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಿಮ್ಮ ಒಟ್ಟಿಗೆ ಬರಬೇಕಾಗತ್ತೆ ಅವರು. ಅವ್ರಿಗೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನೀವೇನು ಹೇಳೋದೇ ಬೇಡ, ನಿಮ್ಮ ಬಗ್ಗೆ ತುಂಬ ಥಿಂಕ್ ಮಾಡ್ತಾರೆ. ನಾನು ಆಕೆಗೆ ಮೋಸ ಮಾಡಿಬಿಟ್ನೇನೋ ಅನ್ನೋ ವಿಚಾರ ಗೊತ್ತಿದೆ, ಎಲ್ಲ ಥರನೂ ಯೋಚನೆ ಮಾಡಿದ್ದಾರೆ. ಆಕೆಗೆ ಆತನಿಗೆ ಮೋಸ ಮಾಡಿಬಿಟ್ಟೆ ನಾನು ಅನ್ನೋ ವಿಚಾರದಿಂದ ಮಾನಸಿಕವಾಗಿ ನೊಂದಿದ್ದಾರೆ. ಬಟ್ ಆದರೆ ಅಲ್ಲಿ ಏನಾಗ್ತಾ ಇದೆ ಅಂದರೆ ಈ ಕಡೆ ಸೊ ಕೆಲವೊಂದು ಫ್ಯಾಮಿಲಿ ಇಶ್ಯೂಸ್ಗಳು ಇದೆ. ಹಿರಿಯರ ಮಾತುಗಳನ್ನ ಕೇಳಿ ಅವರು ಅವರ ನಿರ್ಧಾರಗಳನ್ನ ಬದಲಾಯಿಸ್ಕೊಳ್ಳೋದಾಗಿರಬಹುದು, ಅವರ ವಿಚಾರಗಳನ್ನ ಬದಲಾಯಿಸ್ಕೊಳ್ಳೋದಾಗಿರ್ಬೋದು, ಈ ಥರದ್ದೆಲ್ಲ ಆಗ್ತಾ ಇದೆ. ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಒಂದಷ್ಟು ಬೇರೆಯವರೊಟ್ಟಿಗೆ, ಸಿ here flirty mind, ಬೇರೆಯವರೊಟ್ಟಿಗೆ ನಿಮ್ಮನ್ನು ಮರೆಯೋದಕ್ಕೆ ಅಂತಲೇ ಅವರು ಬೇರೆಯವರೊಟ್ಟಿಗೆ ಚೆನ್ನಾಗಿದ್ದಾರೆ. ನಿಮ್ಮ ಯೋಚನೆ, ನಿಮ್ಮ ನೆನಪು ತುಂಬಾ ಕಾಡ್ತಾ ಇದೆ ಅವ್ರಿಗೆ. ಅವರು ನಿಮ್ಮನ್ನು ಬಿಟ್ಕೊಡ್ಲೇಬೇಕಾಗತ್ತೆ because of family. Family ವಿಚಾರವಾಗಿ, ಅವರ ವೈಯಕ್ತಿಕ ವಿಚಾರವಾಗಿ ಈ ಸಂಬಂಧ ತುಂಬಾ ಡ್ಯಾಮೇಜ್ ಮಾಡ್ತಾ ಇದೆ. ಸೊ ಹಾಗಾಗಿ ಅವರು ನಿಮ್ಮನ್ನು ಬಿಟ್ಕೊಡುವ, ಬಿಟ್ಟು ಇರಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಸಿ, ಡೆತ್ ಕಾರ್ಡ್ ಬರ್ತಾ ಇದೆ ಇಲ್ಲಿ. ಎಷ್ಟು ಸಲ ಯೋಚನೆ ಮಾಡಿದ್ರು, ಎಷ್ಟು ಸಲ ಥಿಂಕ್ ಮಾಡಿದ್ರು, ಈ ಸಂಬಂಧನ ನಾನು ಮುಂದುವರ್ಸ್ಕೊಳ್ಳೋದಕ್ಕೆ ಹೋಗ ಆಗಲ್ಲ ಅನ್ನೋದು ಅವರಿಗೆ ಗೊತ್ತಾಗ್ತಾ ಇದೆ. ಅವ್ರು ತುಂಬಾ ಟ್ರೈ ಮಾಡಿದ್ದಾರೆ ಈ ಹಿಂದೆ. ಎಷ್ಟೇ ಸಿ, ಮತ್ತೆ ಡೆವಿಲ್ ಕಾರ್ಡ್ ಬಂದಿದೆ. ನಿಮ್ಮಿಬ್ಬರ ಸಂಬಂಧದಲ್ಲಿ ಮೂರನೇ ವ್ಯಕ್ತಿಗಳ ಎಂಟ್ರಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮೂರನೇ ವ್ಯಕ್ತಿ ಸ್ಟ್ರಾಂಗ್ ಆಗಿದ್ದಾರೆ. ಒಂದು ಫ್ಯಾಮಿಲಿ ವಿಚಾರದಿಂದನೂ ಕೆಲವ್ರ ಲೈಫಲ್ಲಿ ದೂರ ಆಗಿದ್ದಾರೆ, ಕೆಲವ್ರ ಲೈಫಲ್ಲಿ ಮೂರನೇ ವ್ಯಕ್ತಿ ಜೊತೆಗೆ ಚೆನ್ನಾಗಿರೋದ್ರಿಂದ ನೀವು ಬೇಡ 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 ಅನ್ನೋ ಫ್ಲರ್ಟಿ ಮೈಂಡ್ ಸೆಟ್ ಇಟ್ಕೊಂಡಿದ್ದಾರೆ.
ಅವರು ಇಲ್ಲಿ ಎಂಡ್ ಮಾಡಿ ಇಲ್ಲಿ ಥರ್ಡ್ ಪಾರ್ಟಿ ಒಟ್ಟಿಗೆ ತುಂಬ ಚೆನ್ನಾಗಿರಬೇಕು ಅನ್ನೋದು ಡಿಸೈಡ್, ಅವರ ನಿರ್ಧಾರ ಈ ಎರಡು ತಿಂಗಳ ಹಿಂದೆನೇ ಅವ್ರು ಮಾಡ್ಕೊಂಡಿದ್ದಾರೆ. ಮನಸ್ಸು ಮಾತ್ರ ಮಾನಸಿಕವಾಗಿ ಅವ್ರದ್ದು ಕೂಡ ನಿಮ್ಮ ಹಾಗೇನೆ ಕುಗ್ಗಿ ಹೋಗಿದೆ. ಬಟ್ ಆದರೆ ಕೈ ಚೆಲ್ಲಿದ್ದಾರೆ, ಈ ಈ ಸಂಬಂಧದ ವಿಚಾರದಲ್ಲಿ ಅವರು ಕೈ ಚೆಲ್ಲಿದ್ದಾರೆ ಅಂತಲೇ ತೋರಿಸ್ತಾ ಇದೆ. ಅವ್ರಿಗೆ ಅವಶ್ಯಕತೆ ಇಲ್ಲ, ಈ ಸಂಬಂಧ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಟ್ ಆದರೆ ಹಳೆ ನೆನಪುಗಳು ಅವ್ರಿಗೆ ತುಂಬಾನೇ ಕಾಡ್ತಾ ಇದೆ, ಕಾಡೋದಕ್ಕೆ ಶುರು ಆಗಿದೆ. ಅವರು ಇಂದು ರಾತ್ರಿ ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ನೆನಪು ಆಗುತ್ತೆ ಅವ್ರಿಗೆ, ಎಲ್ಲೋ ಒಂದು ಕಡೆ ಆಗುತ್ತೆ. ಯಾಕೆಂದರೆ ಅಷ್ಟು ಕೊರ್ಗಿದಿರಿ, ಮಾತಾಡಿಸ್ಬೇಕು ಅಂತ ಎಷ್ಟು ಸಲ ಟ್ರೈ ಮಾಡಿದಿರಿ, ಎಷ್ಟು ಸಲ ಕಣ್ಣೀರು ಹಾಕಿದಿರಿ, ಅದೆಲ್ಲ ಅವ್ರಿಗೆ ಗೊತ್ತಿದೆ. ಬಟ್ ಆದರೆ ಇಲ್ಲಿ ಸ್ಟ್ರಾಂಗ್ ಆಗಿದೆಯಲ್ಲ, ಡೆವಿಲ್ ಕಾರ್ಡ್ ಇದೆ ಔಟ್ಕಮ್. ಅವ್ರು ಯಾವ ರೀತಿ ಬರೋದಕ್ಕಾಗತ್ತೆ ನಿಮ್ಮ ವಿಚಾರದಲ್ಲಿ? ಬರೋದಕ್ಕಾಗ್ತಾ ಇಲ್ಲ. ಬಟ್ ನಿಮ್ಮ ನೆನಪಿದೆ, ನಿಮ್ಮ ನೆನಪು ಬರ್ತಾ ಇದ್ದಾಗ ಅವರೇ ಮೈಂಡ್ ಡೈವರ್ಟ್ ಮಾಡ್ಕೊಳ್ತಾ ಇದ್ದಾರೆ, ಬೇರೆಯವ್ರೊಟ್ಟಿಗೆ ಮಾತಾಡೋದು, ಫ್ಲರ್ಟ್ ಮಾಡೋದು, ಈ ಥರದ್ದೆಲ್ಲ. ಸೊ ಅವರ ಫ್ಯಾಮಿಲಿಗೂ ಕೂಡ ಅವರು ಹೆದರ್ತಾರೆ ಅಂತಲೇ ಇಲ್ಲಿ ತೋರಿಸ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ಕಾರ್ಡ್ ರೀಡಿಂಗ್ ಇದಾಗಿತ್ತು. ಸೊ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದಿರಿ, ನಿಮ್ಮ ಪರ್ಸನ್ ಇಂದು ರಾತ್ರಿ ಏನು ಥಿಂಕ್ ಮಾಡ್ತಾರೆ, ನಿಮ್ಮ ಪರ್ಸನ್ ನಿಮ್ಮ ವಿಚಾರವಾಗಿ ಇಂದು ರಾತ್ರಿ ಏನು ಥಿಂಕ್ ಮಾಡ್ತಾರೆ, ಏನು ಏನೆಲ್ಲ ಎನರ್ಜೀಸ್ ಯಾವ ರೀತಿ ಬದಲಾಗ್ತಾ ಇದೆ ನಿಮ್ಮ ವಿಚಾರವಾಗಿ, ಬದಲಾಗುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿದೆ. ಸೊ ಜಸ್ಟಿಸ್ ಬರ್ತಾ ಇದೆ, ಚಾರಿಯಟ್ ಬರ್ತಾ ಇದೆ, ಟೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಫೂಲ್ ಬರ್ತಾ ಇದೆ, ನೈಟ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಸೊ ಇಲ್ಲಿ ನಿಮ್ಮ ಪರ್ಸನ್ ಏನಾಗಿದೆ ಅಂತ ಹೇಳಿದ್ರೆ, ಇಷ್ಟು ಈ ಹಿಂದೆ ಅವರು ಬೇಡ ಅಂತಲೇ ಡಿಸೈಡ್ ಮಾಡ್ಕೊಂಡಿದ್ರು. ಇಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ನಾನು ಈ ಸಂಬಂಧದಲ್ಲಿ ತಪ್ಪು ಮಾಡಿದ್ನೇನೋ, ಈ ವ್ಯಕ್ತಿನ ಕಳ್ಕೊಂಡು ತಪ್ಪು ಮಾಡಿದ್ನೇನೋ ಅನ್ನೋ ಥರ ಥಿಂಕ್ ಮಾಡ್ತಾ ಇದ್ದಾರೆ. ಇಲ್ಲಿ ಚಾರಿಯೇಟ್ ಬಂದಿರೋದ್ರಿಂದ ಅವ್ರು ಏನಾದರೂ ರೆಡಿಯಾಗಿ ಈ ಈ ಸಂಬಂಧ ನಾನು ಉಳಿಸ್ಕೊಳ್ಳೇಬೇಕು ಅಂತ ಅಂದ್ಕೊಂಡ್ರೆ ಈ ಸಂಬಂಧನ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಬಟ್ ಅವ್ರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾಗುತ್ತೋ ಏನೋ, ಎರಡು ಥರ ಮನಸ್ಸಿದೆ ಅವ್ರಿಗೆ. ಕೆಲವೊಂದು ಟೈಮ್ ನಾನು ದುಡುಕ್ಬಿಡ್ತೀನಾ, ಈ ಸಂಬಂಧದಲ್ಲಿ ಮತ್ತೆ ಹೋದರೆ ನಾನು ಯಾವುದಾದ್ರೂ ಒಂದು ಕಮಿಟ್ ಕಮಿಟ್ಮೆಂಟಿಗೆ ಸಿಕ್ಕಾಕೊಳ್ತೀನಾ, ಈ ಥರದ್ದೆಲ್ಲ ಅವರು ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಈ ಹಿಂದೆ ನೀವು ಒಂದಷ್ಟು ಕಮಿಟ್ಮೆಂಟ್ಗಳನ್ನ ಅವ್ರಿಗೆ ಕೊಟ್ಟಿದ್ರಿ. ಬಟ್ ಆದರೆ ಈಗ ಮತ್ತೆ ಅದೇ ಕಮಿಟ್ಮೆಂಟ್ಗಳನ್ನ ನನಗೆ ಹೊರಿಸ್ತಾರಾ, ಈ ಥರದ್ದೆಲ್ಲ ಬಂದಿರೋದ್ರಿಂದ ಅವರು ಅವರು ಈ ಇಲ್ಲಿಂದ ಹೆಜ್ಜೆ ಮುಂದಿಡೋದಕ್ಕೇನೆ ಒಂದಷ್ಟು ಗೊಂದಲವಾಗಿದ್ದಾರೆ. ಇಲ್ಲಿ centra centred energy ten of pentacles ಬಂದಿರೋದ್ರಿಂದ ಒಂದಷ್ಟು ಈಗೋನೂ ಇದೆ, ಒಂದಷ್ಟು ಯಾವುದೋ ಒಂದು ಈ ನಿಮ್ಮ ಸವಾಸ ಮಾಡೋದ್ರಿಂದ ನಾನು ಎಲ್ಲಿ ಹಣ ಖರ್ಚು ಮಾಡ್ಕೊಳ್ತೀನೋ, ಅಥವಾ ನಾನು ಹೇಳಿದ್ನಲ್ಲ ನಾನು ಕಮಿಟ್ಮೆಂಟ್ಗೆ ಎಲ್ಲಿ ಸಿಕ್ಕಾಕೊಳ್ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ಹೇಳಿ ಅವರು ತುಂಬಾ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಅವ್ರಿಗೆ ನೀವು ಬೇಕು. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಮತ್ತೆ ಈ ಪರ್ಸನ್ ನಿಮ್ಮ ಲೈಫ್ಗೆ ಎಂಟ್ರಿ ಕೊಡ್ತಾರೆ, ಕೊಡಬೇಕು ಅಂತಲೇ ಅವರು ಡಿಸೈಡ್ ಮಾಡಿದ್ದಾರೆ. ಆದರೆ ನಿಮ್ಮ ಪರ್ಸನ್ಗೆ ಈಗೋ ಜಾಸ್ತಿ ಇದೆ. ಸಿ, ಇಲ್ಲಿ ಏಯ್ಟ್ ಆಫ್ ಪೆಂಟಿಕಲ್ಸ್, ಇಲ್ಲಿ ಇಲ್ಲಿ ಒಂದು ಕಾರ್ಡಲ್ಲಿ ಡಾಗ್ ಬಂತು ಅಂತ ಹೇಳಿದ್ರೆ ಈಗೋ ಜಾಸ್ತಿ ಇದೆ, ಈಗೋ ಒಂದಷ್ಟಿದೆ ಅಂತ. ಇಷ್ಟು ಇಷ್ಟು ಕಲರ್ಫುಲ್ಲಾಗಿ ಈ ಕಲರಲ್ಲಿ ಈ ವ್ಯಕ್ತಿ ಕೂತಿದ್ದಾರೆ ಅಂತ ಹೇಳಿದ್ರೆ ಒಂದಷ್ಟು ಆ್ಯಟಿಟ್ಯೂಡ್ ಜಾಸ್ತಿ, ಈಗೋ ಜಾಸ್ತಿ, ಡ್ರ್ಯಾಗ್ ಜಾಸ್ತಿ ಮಾಡ್ತಾರೆ ನಿಮ್ಮ ಪರ್ಸನ್. ಯಾವುದಾದ್ರೂ ಒಂದು ವಿಚಾರಕ್ಕೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗಿದೆ ಬಿಟ್ಟಿದ್ರೆ ಅದು ತುಂಬ ಎಳೆದು ಆಡ್ಕೊಂಡು ಹೋಗೋದು. ಸೊ ಈ ವ್ಯಕ್ತಿ ಮತ್ತೆ ಚೇಂಜ್ ಆಗ್ತಾರೆ ಅಂತಲೇ ತೋರಿಸ್ತಾ ಇದೆ. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಈ ವ್ಯಕ್ತಿ ಚೇಂಜ್ ಆಗ್ತಾರೆ. ಒಂದಷ್ಟು ಒಂದಷ್ಟು ದಿನಗಳ ಕಾಲ ನೀವು ತಾಳ್ಮೆಯಿಂದ ಇರೋದು ಉತ್ತಮ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲ ಅಂದರೆ ಈಗ ನೀವೇನು ಮಾತಾಡಿಬಿಟ್ರೆ, ಈಗ ಈ ರೀಡಿಂಗ್ ನೋಡಿದವ್ರಿಗೆ ಗೊತ್ತಾಗಿರುತ್ತೆ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಅಪಾರವಾದ ಪ್ರೀತಿ ಇದೆ, ಆದರೆ ಹೋದರೆ ಕಮಿಟ್ಮೆಂಟಿಗೆ ಸಿಗಾಕೊಳ್ತೀನಿ ಈ ಥರದ್ದು ಏನೇನೋ ಥಿಂಕ್ ಮಾಡ್ತಾ ಇದ್ದಾರೆ ಅವರು. ಈಗೇನಾದರೂ ನೀವು ಮತ್ತೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನಾದ್ರು ಶುರು ಮಾಡಿದ್ರಿ ಅಂದ್ಕೊಳ್ಳಿ, ಮಾತಿಗೆ ಮಾತಾಗಿ ಮತ್ತೆ ಜಗಳ ಆಗೋದಕ್ಕೆ ಶುರು ಆಗುತ್ತೆ. ದಯವಿಟ್ಟು ಆ ವ್ಯಕ್ತಿ ಒಂದಷ್ಟು ಹೀಲ್ ಆಗೋದಕ್ಕೆ ಬಿಟ್ಬಿಡಿ ನೀವು. ಮತ್ತೆ ಅವರು ಮನಸ್ಸಿಗೆ ಸಮಾಧಾನ ಆಗಿ ನಂತರ ಅವರು ಬಂದೇ ಬರ್ತಾರೆ. ಇನ್ನು ಎಷ್ಟು ದಿವಸ ಅಂತ ಹೇಳಿದ್ರೆ ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ, ಎರಡರಿಂದ ಮೂರು ತಿಂಗಳುಗಳಾಗಬಹುದು, ಅಷ್ಟರ ಒಳಗಡೆ ಆ ವ್ಯಕ್ತಿನೇ ಬರ್ತಾರೆ. ಅವ್ರಿಗೊಂದಷ್ಟು ತಿಂಗಳುಗಳ ಕಾಲ ಹೀಲ್ ಆಗೋದಕ್ಕೆ ಬಿಡಿ ಅಂತ ಹೇಳ್ತಾ ಈ ಎರಡನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ದಯವಿಟ್ಟು ಲೈಕ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.